ಸುಂದರವಾಗಿರುವ ಇಲ್ಲಿಯ ಕವನಗಳು ಆರಕ್ಷಕ ಸಂಗಮೇಶ್ರವರ ನಿರ್ಮಲ ಮನದ ಸೌಂದರ್ಯ, ಔದಾರ್ಯ, ಮಾಧುರ್ಯಗಳ ಅಪೂರ್ವ ಸಂಗಮ. ನಿಸರ್ಗೋಪಾಸಕ ನಾಯಕರ ಹೃದಯ ಸಾವಿರ ಕೋಗಿಲೆಗಳ ನೋಡಿದ, ಕೇಳಿದ, ಓದಿದ, ತಿಳಿದ ವಿಷಯಗಳನ್ನ ಸವಿಗೀತೆಗಳನ್ನಾಗಿ ನೀಡುವ ಇವರ ಹೃದಯ ಮುಗ್ಧದ ಕಾವ್ಯ ಕಾರಂಜಿ. ಧನ್ಯವಾದಗಳು. ಡಂಬಳಿ, ಚಂದ್ರಶೇಖರ್ ಕಾಂಬಳೆ, ರಮೇಶ್ ಬೆಳಗಾಂಕರ್, ಚಂದ್ರಶೇಖರ್ ಕಾಂಬಳೆ, ಮಂಜು ಬಿರಣಗಿ, ಹನುಮಂತ ಕಾಂಬಳೆ, ಬಸನಗೌಡ ಸಾಮಣಿ, ಅಪ್ಪಣ್ಣ ಬಂಡಿವಡ, ಈ ಎಲ್ಲ ಪದಾಧಿಕಾರಿಗಳು ವೇದಿಕೆಯ ಮುಂಭಾಗದಲ್ಲಿ.
ಸಂಭ್ರಮದ ಸಮಾರಂಭ, ಸಂತೋಷದ ಸಮಾರಂಭ, ವೈಭವದ ಸಮಾರಂಭ. ಎಷ್ಟು ಇದರ ಬಗ್ಗೆ ಮಾತಾಡಿದ್ರು ಕಡಿಮೆನ. ನನಗನ್ನಿಸ್ತದ, ಈ ಸಮಾರಂಭ ನೋಡಿದ ಮೇಲೆ ನನಗೆ ಆಶ್ಚರ್ಯ ಆಯ್ತು. ನಾನು ರವೀಂದ್ರ ಪಾಟೀಲ್ ಅವ್ರು ಹೇಳ್ತಿದ್ದೆ, ಮಂದಿ ಬರ್ತಾರೆ ನೋಡ್ರಿ ಅಂತ. ಯಾಕಂದ್ರೆ ನಮ್ಮ ಸಭೆಗಳಿಗೆ ಮಂದಿನ ಆಗಿಲ್ಲ. ಆದ್ರೆ ಇವತ್ತ ಒಂದು ಸಮ್ಮೇಳನದ ಮಾದರಿಯಲ್ಲಿ ಜನ ಕೂಡ್ಯದಲ್ಲ, ಇದು ಅತ್ಯಂತ ಯಶಸ್ವಿಯಾದಂತಹ ಸಮಾರಂಭ. ನಾನು ಭಾಳ ಮಾತಾಡೋದಿಲ್ಲ, ಭಾಳ ಜನ ಮಾತಾಡ್ಬೇಕಾಗ್ಯದ. ಕಲ್ಪನೆಯ ಬಾಳಿನಲ್ಲಿ ಪ್ರೇಮ ಕಥೆಗಳಿರುತ್ತವೆ, ಸೃಷ್ಟಿಯ ಒಡಲಲ್ಲಿ ಕಲ್ಪನೆಗಳಿರುತ್ತವೆ, ಸೃಷ್ಟಿಯ ಒಡಲಲ್ಲಿ ಕಲ್ಪನೆಗಳಿರುತ್ತವೆ, ಹಸಿದ ಒಡಲಿನಲ್ಲಿ ಒಲೆ ಉರಿಯುತ್ತಿರುತ್ತವೆ, ಹಸಿದ ಒಡಲಿನಲ್ಲಿ ಒಲೆ ಉರಿಯುತ್ತಿರುತ್ತವೆ. ಮಣ್ಣಿನ ನೆಲದಲ್ಲಿ ಅದೆಷ್ಟೋ ನಾಗರಿಕತೆಗಳು ಕಥೆಗಳು ನಿತ್ಯ ಕಣ್ಣು ತುಂಬಿ ಅಳುತ್ತಿರುತ್ತವೆ ಅಂತ. ಎಷ್ಟು ಅದ್ಭುತವಾದಂತಹ ಕವಿತೆ! ಇಂಥ ಕವಿತೆಗಳನ್ನು ಕೊಟ್ಟಂತ ಈ ಕವಿಗೆ ಕನ್ನಡ ತಾಯಿ ಆಶೀರ್ವಾದ ಮಾಡಲಿ. ನಾವು ನೀವು ಇವರಿಗೆ ಬೆನ್ನು ತಟ್ಟಿ ಮತ್ತಷ್ಟು ಬೆಳೆಸೋಣ. ಇವತ್ತ ನಾನು.